ಕಡಲಿಗೆ ಹಂಬಲಿಸಿದೆ.
ಹಾಯ್ ಹಲೋ ಗೆಳೆಯರೇ, ನೋಡಿ ನಮ್ಮೂರು ಸಮುದ್ರ ಬೀಚ್ ಸೈಡಲ್ಲಿ ಎಷ್ಟೊಂದು ಕಸ ಎಲ್ಲ ರಾಶಿ ರಾಶಿ ಬಂದು ಬಿದ್ದಿದೆ. ಎಲ್ಲ ಕಡೆಗೂ ಮಳೆ ವ್ಯಾಪಾರ ಅನ್ನೋದು ಪ್ರತಿಯೊಂದು ಕಸನೂ ಕೂಡ ಎಲ್ಲನೇ ಮೇಲುಗಡೆ ಬಂದು ಬಿದ್ದಿದೆ. ನೋಡ್ಬೋದು ನೀವು ಎಷ್ಟೊಂದು ರಾಶಿ ಕಸ ಎಲ್ಲಿಂದ ಅಲ್ಲಿವರೆಗೂ ನೋಡ್ಬೋದು ನೀವು. ಸಮುದ್ರದಲ್ಲಿ ಸೈಡ್ ದಡದಲ್ಲಿ ಬಿದ್ದಿರೋದು ಎಲ್ಲ ಕಡೆಗೂ ನೋಡಿದರೆ ಎಲ್ಲಿ ನೋಡಿದ್ರು ಕಸನೇ ರಾಶಿ. ದೊಡ್ಡ ದೊಡ್ಡ ಕಟ್ಟಿಗೆ ಎಲ್ಲ ಬಂದು ಸೈಡಲ್ಲಿ ದಡದಲ್ಲಿ ಸಿಕ್ಕಿದೆ ಕೆಲವರಿಗೆಲ್ಲ. ನೋಡಿ ಅಡಿಕೆ ಸಹ ಬಂದು ಬೀಳುತ್ತೆ ಸಮುದ್ರ ದಡದಲ್ಲಿ. ಈ ಅಡಿಕೆ ನೋಡ್ಬೋದು ನೀವು, ಇದು ಸಹ ಬಂದಿರುತ್ತೆ. ಇದು ಹಸಿ ಅಡಿಕೆ, ಪ್ರಯೋಜನ ಇಲ್ಲ, ಎಳೆ ಇರುತ್ತೆ, ತಿನ್ನೋಕ್ಕಾಗಲ್ಲ ಇದು. ಹಾಗೆ ಇದು ಬಿಸಾಡೋದೆ. ಒಂದೊಂದು ಟೈಮಲ್ಲಿ ದೊಡ್ಡ ಮೀನೆಲ್ಲ ಬಂದು ಬೀಳುತ್ತೆ. ಅದು ಕೆಲವೊಂದು ಒಳ್ಳೆ ಇರುತ್ತೆ, ಕೆಲವೊಂದು ಒಳ್ಳೆ ಇರಲ್ಲ, ಹಾಳಾಗಿ ಹೋಗಿರುತ್ತೆ. ಒಂದೊಂದು ಟೈಮಲ್ಲೆಲ್ಲ ಸಿಕ್ಕುತ್ತೆ, ಒಂದೊಂದು ಚೆನ್ನಾಗಿರುತ್ತೆ. ಇವಾಗೆಲ್ಲ ನೈಟಲ್ಲಿ ಬಂದುಬಿಟ್ಟು ಪೂರಾ ಸೌದೆ ಎಲ್ಲ ಹೆಕ್ಕಿದ್ದಾರೆ, ಫುಲ್ಲು ಸೌದೆ ಬಂದು ಬೀಳುತ್ತೆ. ಮಳೆಗಾಲ ಹಳ್ಳ ಬಂದಿದ್ದಲ್ಲ, ಇವಾಗ ಎಲ್ಲಿ ನೋಡಿದರೆ ನೀರು ನೀರು. ಅದಕ್ಕೋಸ್ಕರ ಪೂರಾ ಎಲ್ಲ ಕಡೆಗೂ ಈ ಥರ ಕಟ್ಟಿಗೆ ಕಸ ರಾಶಿ. ಇವಾಗ ನೀರು ಸ್ವಲ್ಪ ಕಡಿಮೆ ಇದೆ ನೋಡ್ಬೋದು. ಸಮುದ್ರ ಎಲ್ಲ ಸ್ವಲ್ಪ ಸೈಲೆಂಟ್ ಆಗಿದೆ. ದೋಣಿ ಎಲ್ಲ ಹೋಗ್ತಾ ಇಲ್ಲ ನಮ್ಮ ಕಡೆ, ದೋಣಿ ಎಲ್ಲ ಇಲ್ಲೆಲ್ಲ ಇಷ್ಟು ಬೇಗ ಹೋಗಲ್ಲ. ನೋಡಿ ನಮ್ಮದು 1 ಅವರ್ ಸಮುದ್ರ ನೋಡ್ಬೋದು. ಎಲ್ಲ ಸಣ್ಣ ಸಣ್ಣ ಕಸ ಪ್ರತಿಯೊಂದು. ಇವಾಗ ಈ ಹೊಳೆ ಸೈಡೆಲ್ಲ ಮನೆಗಳಿರುತ್ತಲ್ವ, ಆ ಮನೆಯೆಲ್ಲ ಕೆಲವೊಂದೆಲ್ಲ ಹೋಗಿದೆ ನೋಡಿ. ನಮ್ಮ ಬೆಳಗ್ಗೆ ನಾಯಿ ಅಂತೂ ಪೂರಾ ಕ್ರಿಕೆಟ್ ಆಡ್ತಾ ಇರುತ್ತೆ, ಜಗಳ ಆಡೋದು. ಆ ಕಡೆ ಈ ಕಡೆ ನಾಯಿ ಬಂದುಬಿಟ್ಟು ಜಗಳ ಆಡುತ್ತೆ ನೋಡಿ. ಎಟ್ಟು ಸಣ್ಣ ಅಡಿಕೆ, ಇದು ಒಳ್ಳೆ ಇದೆ ನೋಡಿ ಅಡಿಕೆ, ಇದು ಒಳ್ಳೆ ಇದೆ. ಈ ಹಸಿ ಅಡಿಕೆ ಒಳ್ಳೆ ಇಲ್ಲ, ಈ ಅಡಿಕೆ ಒಳ್ಳೆ ಇದೆ, ಚೆನ್ನಾಗಿದೆ ನೋಡಿ. ನಮ್ಮ ಕಡೆ ಎಲ್ಲ ಜಾಕೆಟ್ ಹಾಕೊಂಡು ಕಟ್ಟಿಗೆನ ಹೆಕ್ತಾ ಇದ್ದಾರೆ ನೋಡಿ. ಎಷ್ಟೊಂದು ಕಸ ಎಲ್ಲ ಬಿದ್ದಿದೆ, ಎಲ್ಲಿ ನೋಡಿದ್ರು ಪೂರಾ ಕಸ, ಇಡೀ ಸಮುದ್ರನೇ ಕಸ ಆಗಿರ್ಬೋದು. ಹಿಂದ್ಗಡೆ ಎಲ್ಲ ನೋಡಿ ಅವರೆಲ್ಲ ಸೌದೆ ಎಲ್ಲ ಹೆಕ್ಕೊಂಡು ಹೋಗ್ತಾ ಇದ್ದಾರೆ ಜಾಕೆಟ್ ಹಾಕೊಂಡು. ಇವಾಗೆಲ್ಲ ಸ್ವಲ್ಪ ಮಳೆ ಕಡಿಮೆ ಇದೆ ನೋಡಿ. ಎಲ್ಲಿ ನೋಡಿದ್ರು ಕಸದೇ ರಾಶಿ. ಯಾವ ಕಡೆ ನೀವು ಬೇಕಾದ್ರೂ ನೋಡ್ಬೋದು, ಎಲ್ಲಿ ನೋಡಿದ್ರು ಕಸ.
ನೋಡಿ, ನಾಯಿ ಇಲ್ಲಿ ಮೀನೆಲ್ಲ ಸಿಗುತ್ತೆ ಅನ್ಕೊಂಡ್ಗೋಸ್ಕರ ಸ್ಮೆಲ್ ನೋಡ್ತಾ ಹೋಗ್ತಾ ಇದೆ. ಇದು ಸ್ಮೆಲ್ ನೋಡ್ತಾ ಇರುತ್ತೆ ನೋಡಿ, ಅದಕ್ಕೊಂದು ಸಣ್ಣ ಮೀನೇನೋ ಸಿಕ್ಕಿರಬೇಕು, ತಿಂತಾ ಇದೆ. ಇಲ್ಲಿ ನೋಡಿ, ಇನ್ನೊಂದು ಅಡಿಕೆ ಸಿಕ್ತು, ಒಳ್ಳೆ ಇದೆ. ಇದು ಎರಡು ಅಡಿಕೆ ಒಳ್ಳೆ ಇದೆ, ಈ ಅಡಿಕೆ ಒಳ್ಳೆ ಇಲ್ಲ. ಅದು ತೆಂಗಿನಕಾಯಿ, ಎಷ್ಟೆಷ್ಟು ಮರಗಳೆಲ್ಲ ಉರುಳಿ ಹೋಗಿದಲ್ವ, ಅದರದ್ದೆಲ್ಲ ತೆಂಗಿನಕಾಯಿ, ತೆಂಗಿನ ಗರಿ ಎಲ್ಲ ಬಂದಿರುತ್ತೆ. ಪ್ರತಿಯೊಂದು ನೋಡ್ತಾ ಹೋಗ್ಬೋದು. ಪ್ಲಾಸ್ಟಿಕ್ಕು ಯಾವ ಕಡೆ ನೋಡಿದರೂ ಕಸನೇ ರಾಶಿ. ಇವಾಗ ನೋಡಿ, ಇಷ್ಟೊಂದು ನೀರೆಲ್ಲ ಬರ್ತಾ ಇದೆ. ಎಷ್ಟೊಂದು ಅಲೆ ಎಲ್ಲ ಆಗ್ತಾ ಇದೆ ನೋಡ್ಬೋದು. ವರ್ಷ ವರ್ಷನೂ ಕಟ್ಟಿಗೆ ಬರುತ್ತೆ, ಆದರೆ ಜಾಸ್ತಿ ಬರಲ್ಲ, ಇದೆ ಚಿಕ್ಕ ಪುಟ್ಟ ಜಾಸ್ತಿ. ಹೆವಿಯಾಗಿ ಏನು ಕಟ್ಟಿಗೆ ಸಿಗಲ್ಲ. ಇಲ್ಲೊಂದು ಕಟ್ಟಿಗೆ ಬಿದ್ದಿದೆ, ಇದು ಯಾರ್ದೇನೋ ಗೊತ್ತಿಲ್ಲ, ಯಾರೋ ಹಿಡಿದು ಮೇಲೆ ಹಾಕಿರ್ಬೇಕು. ಸರೆ ಪ್ಯಾಕೆಟ್ ಸಹ ಬಂದು ಬಿದ್ದಿರುತ್ತೆ ನೋಡ್ಬೋದು. ಇದು ನೋಡಿ ಸರೆ ಪ್ಯಾಕೆಟ್. ಹಾಗೆ ಇಲ್ಲೊಂದು ಕಟ್ಟಿಗೆ ಬಿದ್ದಿದೆ, ಇದು ಗಬ್ಬು ಚೆನ್ನಾಗಿಲ್ಲ ಈ ಕಟ್ಟಿಗೆ, ನೋಡ್ಬೋದು. ಅಷ್ಟೊಂದು ಒಳ್ಳೆ ಇಲ್ಲ ಈ ಕಟ್ಟಿಗೆ.